ಕೈಲೇ ಮೂಲ ಮನೆ ಕೊಡೋದ್ರೆ ಹೆಂಗಸ್ರಿಲ್ಲ, ನನ್ಗಿಂತ ವಜ್ಜಿತ್ತಿದು. ಆ ಕಾಮದ ಆಸೆಗೆ ಮಕ್ಕಳನ್ನು ಹುಟ್ಟಿಸಿ ಮಕ್ಕಳಿಗೆ ಕಾಮ ಕೆಟ್ಟದನ್ನು ಈ ಪ್ರಪಂಚದಲ್ಲಿ. ಗಂಡ ಹೆಂಡತಿ ಕೂಡ ಎಟ್ಟೇ ಬಯಸ್ಕೊಂಡ್ರುವ ಗಂಡ ಹೆಂಡತಿ ಕೇಳೋದೊಂದೇಯ, ಈಚೆ ಬಾ ಗೋಡೆ ಬದಿಗೆ ತಿರುಗಿ. ಹಿಂಗೆ 200 ಕೋಟಿ ತಗೊಂಡು ಮೂಡಿಸಿರು. ನಾನು ಜಾಸ್ತಿ ವಸಂತ ಎಲ್ಲರ ಮನೆಗೆ ಹೋಗಿ ಕೇಳೋದೊಂದು, ಏನ ರೀತಾ ಏನ ರೀತಾ ಏನೆಲ್ಲ ಹೋಗ್ತಾರೆ ಅಂತರು. ಎಷ್ಟೇ ದೂರ ಹೋಗಿ ಎಲ್ಲೇ ಹೋಗಿ, ಆದ್ರೆ ಮನೆ ಕೂಡ ಎತ್ಕೊಂಡು ಹೋಗಿ, ಅಯ್ಯೋ ಹೊರದು ಬಿದ್ದ ಎತ್ಕೊಂಡು ಹೋಗ್ಬೇಡಿ, ಬಿತ್ಕೊಂಡು ಹೋಗಿ ಅರ್ಧ ಜೀವ ಆಗಿರ್ತಿದ್ದು. ಈ ಸಂಬಂಧಿಕರೆಲ್ಲ ಕಡೆಗೆ ಪಾಪ ಬಿತ್ಕೊಂಡು ಏನೇ ಎತ್ಕೊಂಡು ಬಿಟ್ಟೆ, ಆ ಮರ್ಯಾದೆ ಒಟ್ಟು ಜೀವನ ಹೋಗ್ತಿದೆ. ಹಂಗಾಗ್ಬಿಟ್ಟು ಈ ಸಮಾಜ. ಮತ್ತೆ ಈ ಸಮಾಜ ಹೆಂಗಂದ್ರೆ, ಈ ಹೆಣ್ಣು ಲವ್ ಮಾಡಿ ಮದುವೆ ಆಗಿ ಕಷ್ಟ ಬಂತಂದ್ರೆ ಅದು ಕೈಯಲ್ಲೇ ಮಾಡ್ಕೊಡುದು. ಹಾ, ಹಂಗ್ಯಾರು ಮದುವೆ ಅಂತ ಹೇಳಿದ್ರು ಹಂಗ ಹೇಳೋದು. ಅದೇ ಎಲ್ಲರೂ ದೊಡ್ಡದಾಗೆ ಗುಡ್ಗಿ ತಕಂತಿ ಕುಡ್ಕೊಂಡು ಮದುವೆ ಮಾಡ್ಕೊಟ್ರೆ ಅವಾಗ ಕಷ್ಟ ಬಂತಂದ್ರೆ ಅದ ಅದು ಹಣೆ ಬರ ಪಾಪ ಅಲ್ಲ, ಹಂಗಾಗಬೇಕಾಗಿ ಹಣೆ ಬರ. ಯಾವ್ದಕ್ಕೂ ಈಗ ನಾನು ಮತ್ತೆ ತಡ ಮಾಡಲ್ಲ, ಒಂದು ಲವ್ ಮಾಡಿದೆ. ದೊಡ್ಡ ಲವ್ ಆ ಕಾಲದಲ್ಲೇ, ಆ ಕಾಲದಲ್ಲಿ ಅನ್ಕೊಂಡ ಮತ್ತೆ ಮಂಡಿ ನೋವು ಬೇಕಾರಲ್ಲ. ಆವಾಗ ಒಂದು ಶಾಲೆ ನಂಗೆ ಇದು ಐದ ಲವ್ ಮಾಡಿದೆ, ಅಲ್ಲಿ ಬೇಡ ಕೈ ಕೊಡಕ್ಕೆ ಹೋಗ್ಬೇಕು ನಂಗೆ. ಹಾ, ಮತ್ತೆ ಹ್ಞೂ ಅಂತೀಯ, ನಂಗೆ ಸಿಟ್ಟಿದಿತ್ತು. ಮತ್ತೆ ಅದ್ರ ಗಂಡ ಮದುವೆ ಆದವ ನಮ್ಮ ಊರಿಗೆ ಸಂಜೆ ಬಂದೆ ತಿರ್ಗಾಡೋಕೆ, ನಂಗೆ ಒಂದು ಸಿಕ್ದ ಬೇಜಾರು ಬಂತ ಹೋಗುದು ಪಾಪ, ಅವ್ನ ಹಣೆ ಬರ ನೋಡಿ ಹೆಂಗಂದೆ. ನಂಗೆ ಕೂಡ ಸಿಕ್ಕೆ ಮತ್ತೆ ತಿರುಪತಿಗೆ ಸಿಕ್ಕಿದವ ನಂಗೆ ಕೇಳ್ದ, ಈ ಊರಲ್ಲಿ ಮದುವೆ ಮಾಡೋದೇನಿಲ್ಲ, ಆ ಮದುವೆ ಮಾಡ್ಕೊಂಡು ಇತ್ತು, ಅದು ಮದುವೆ ಹಾಕೊಂಡು ಹೋದೆಲ್ಲ ಹಣ್ಕಲ್ಲಿ ಯಾಕೆ ಹೋದವು, ಮತ್ತೆ ನಂಗೆ ಸಿಕ್ಕಿಲ್ಲ, ಇನ್ನೂರು ಸಿಕ್ಕಿಲ್ಲ, ಏನ್ ಮಾಡೋದು? ನೀ ತಪ್ಪಾಕ್ ಸಾಯ್ಬಿಡು ಮರಿಯ, ನೀನು ಹೇಳ್ಬೇಕಂತ ಬತ್ತಿ ನೀವು ಕೊಯ್ಯ ಕೊಯ್ಯ ಕೊಟ್ಟು ತಪ್ಪಾಕ್ ಸಾಯ್ತೀಯ. ಈ ಸಂಬಂಧಿಕರು ಸೇರಿದಾಗ ಮದುವೆ ಮಾಡ್ಬೇಕಂದ್ರು, ಮತ್ತೆ ಮದುವೆ ಮಾಡ್ಬೇಕಂದ್ರೆ ಹೆಣ್ಣು ಕರ್ಕೊ ಹೋದ್ರು. ನಮ್ಮ ಮನೇಲಿ ಒಂದು ಮಾತು ಹೇಳಿದ್ರು, ಈ ಹೆಣ್ಣಿನ ಮುಂದೆ ಸೋದ್ರೆ ಅಂತ ಹೆಣ್ಣದು ಉಲಿತಿದ ಹಾ ಅಂದೆ. ಅದೇ ತಲೆಯಲ್ಲಿ ಇತ್ತು ನಂಗೆ. ಅದ್ ನೋಡ್ರೆ ಹೆಣ್ಣಿನ ಮನೇಲೆ ಗುಂಡೆಟ್ಟಿ ಚುರುಕಿ ನೋಡುಕೆ ಚೆಸ್ ಆಟ, ಚೆಸ್ಸು ಆ ಬದಿ ಬದಿಗೆ ಹೆಣ್ಣಿಗೆ ಗಂಡಿ ಕೂಸ್ಕೆ ಚೆಸ್ ಆಟ ಆಡೋದು. ನಾನು ಕಾಳಕ್ಕ ಕೂತ್ಕೊಂಡು ಇವಳು ಬಂದು ಕೂತು ಬಂದ್ ನಾನು ಹೇಳ್ತೀನಿ, ನಿಂಗೆ ಸೋಲ್ಸ್ ತೋರಿಸ್ತೀನಿ ಅಂತಂಗೆ. ಹಿಂಗೆ ಸೋಲ್ ಹೇಳಿದಿಲ್ಲ, ಸೋತೆ ಕಡೆ ತೋರ್ಸು ಅಂದೆ. ಅದ್ರ ಪಕ್ಕದ ಚೀಲಿತ್ತು ಕೇಳ್ದ ನಾ ಮನೆಗೆ.
ಬೇರೆ ದೇಶದಲ್ಲೆಲ್ಲ ಗಂಡ ಹೆಂಡತಿಗೆ I love you ಅಂದ್ರೆ ಹೆಂಡ್ತಿನೂ ಲವ್ you to ಎಣ್ಣೆ ನೀ ಹಾಕಲಿ ಪರ I love you ಪಾಪ ನಿಂಗೆ ಹೇಳ್ತೀನಿ. ನಮ್ಮ ದೇಶದಲ್ಲಿ ಹಂಗಲ್ಲ, ಅದು ಬೇರೆ ನಮ್ಗೆ. ಅಪ್ಪಯ್ಯ ಬಾ I love you ಅಂದ್ರೆ ಇಂದು ಬೇಡ ತಲೆ ಹೊಡ್ತಾ. I love you to ಹೇಳಕ್ಕೂ ತಲೆ ಹೊಡ್ತೀವ್ರಿಗೆ. ಅದನ್ನ ವರ್ಷ ವರ್ಷ ಹೇಳ್ತೆ. ಅರೆಯೋ ಈ ಸಣ್ಣ ಮಕ್ಕಳು ಮನ್ಸ್ ಮನೆ ದೊಡ್ಡವ್ರ ಮನಗ್ ಬೇಕಂದೆ. ಆ ಸಣ್ಣ ಹುಡುಗ ಅಪ್ಪ ಹೇಳ್ತಿದ್ದ, ಅಪ್ಪ ಚಿನ್ನ ಕೆಟ್ಟ ಕಾಲು ಚಿನ್ನಕ್ಕೆಲ್ಲ ಕಾಲು ಇರ್ತಿದ್ದು, ಮತ್ತೆ ನೀ ಮತ್ತೆ ರಾತ್ರಿಗೆ ಚಿನ್ನ ಕಾಲೆತ್ತು ಕಾಲೆತ್ತು ಅಂತೀಯ. ಎಂತ ಬೇರ್ದಿ ಪಾರುಗಳು ಹಂಗಲ್ಲ. ಎಲ್ಲ ಹೇಳಿದ್ರು ಏನಂದ್ರೆ ರಾಕೇಶ್ ಬಿದ್ದೊಂದು ಇರ್ತಂತಿರೋ ಗಂಡ ಮನ್ಗು ಜಾಗ ಇಕ್ಕುದಿಲ್ಲಲ್ಲ, ಪಾಪ ಅವನು ಗಡ್ಬಿಡ ಸ್ವಲ್ಪ ಕಾಲ ಹತ್ತಿ ಹಾಕು ಹಿಂಗೆ ಹೇಳ್ತೀನಿ. ಅದಕ್ಕೆ ಕೇಳ್ಕೊಂಬುದು ಹಿಂಗೆ ಹೇಳಿ ಸಾಯೋದು. ನಿಮ್ ತೋಟ ಎಷ್ಟಾಗಿದ್ದು ನಿಂದ ನೀರೆಲ್ಲ ಹೋಯ್ಕೊಂಡು ಸಾಯೋ. ಇದೇ ಗ್ಯಾಸ್ ರಿಪೇರಿ, ನಾನು ಗ್ಯಾಸ್ ಮೇಲೆ ಕೂತ್ಕೊಂಬುದು ಏನ್ ಮಾಡುದು ಅಂತ ಗೊತ್ತಾಗುದಿಲ್ಲ. ಯಾರೇ ಬಂದು ಏನಾರು ಮಾಡುದಾಗಿತ್ತು. ಟಾಟಾ ಮಾತಾಡ್ತಾರೆ ಸಾಹೇಬ ಸರಿಯಾಗಿ ಸಾಯ ಬರಿಯ.
ವಾಟಿಕ ಶಾಂಪೂ ಹಚ್ಚಿ ತೊಳೆದೆ ಏನ ಚಂದ ಕಾಣದವ ಕೂದಲ, ಏನ ಚಂದ ನಾರತವ ಕೂದಲು. ನಾ ಬರದೆ ಅಂತ ತಿರದೆ ತಿರದೆ ಅವನ ಮದಿಯ ಮಾಡಲಿಲ್ಲ, ಅವನ ಮದಿಯ ಮಾಡಲಿಲ್ಲ. ಕೆಂಪಾನು ನನ್ನ ಹುಡುಗ ಹೇಳೋಕೆ ಬರತಾನ, ಒಮ್ಮೆ ಆಗ ಇದ್ದರು ನನ್ನ ಕೈ ಮಾಡಿ ಕರೆದಾನ. ವಾಟಿಕ ಶಾಂಪೂ, ಕ್ಲಿನಿಕ ಶಾಂಪೂ, ವಾಟಿಕ ಶಾಂಪೂ ಹಚ್ಚಿ ತೊಳೆದೆ ಏನ ಚಂದ ನಾರತವ.
ಸಂಜೆ ಆದ್ರೆ ಬೇಕು ನಂಗೆ ಒಂದು ಕ್ವಾರ್ಟರು, ಅದಕ್ಕೆ ಹಾಕಬೇಕು ಅರ್ಧ ಲೀಟರ್ ವಾಟರು. ಯಾರು ಕೇಳಬೇಡಿ ದೂರು, ಯಾರು ಕೇಳಬೇಡಿ ದೂರು. ನನ್ನ ಹಳೆ ಲವ್ವರು ಕೊಟ್ಟ ಫೋನ್ ನಂಬರು, ಮನೆಗೆ ಹೋದ್ರು ತೆಗಿಲಿಲ್ಲ ಬಾಗಿಲು, ನನ್ನ ಪ್ರೀತಿಯ ಪಾರು.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಲು ಬಾಜಿ ಹಳಿಯದ ಹುಡುಗರ ಕೊಡನ ಕೈ ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಮಾಡಲು ಶೃಂಗಾರ. ಹಳಿಯದ ಹುಡುಗರ
ಆ ಏ ಒಂದು ಹಾಡು ಧ್ಯಾನ ಮಾಡ್ಕೊಂತಿದ್ದೆ, ಈಗ ತಲೆಗೆ ಬಂತು.
ಬನ್ನಿ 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 ಬನ್ನಿ. ಮತ್ತೆ ಎಬ್ಬಸ್ ಬಡ ಬಡ.
ಆ ಬೊಕ್ಕ ಬೊಕ್ಕ ಬಾಳೆಕಾಯಿ ಜಾರಿದು ನುಗ್ಗೆಕಾಯಿ ಬೊಕ್ಕ ಹೋದ ಬೆಟ್ಟಕ್ಕೆ ಆ ಬೊಕ್ಕ ನೆಟ್ಟು
ಯಾವ್ರಿಗೆ ಹೋಗಿ, ಯಾವ್ರಿಗೆ ಹೋಗಿ?
ಅಂತ ನಿಲ್ಲ ನಿಲ್ಲ
ಇಲ್ಲ ಯಾವ ವಾಪಸ್ ಎಲ್ಲಿ ಹೋಗ್ಬೇಡ, ಇಲ್ಲೇ ಇರು.
ಹಂಗೇನಿಲ್ಲ. ಅಲ್ಲಿ ಸಿಂಹ ಬಂತಂತೆ, ಬೊಕ್ಕ ಹೆದರ್ಕೊಂಡು ಕೂದಲೆಲ್ಲ ನೆಟ್ಟಿಗೆ ಹಿಂಗೇರಿಸ್ಬಿಟ್ಟವ.
ಬದಾಮಿ ಹುಡುಗಿ ನೋಡಮ್ಮ, ಅವನ್ ಫುಲ್ ಹುರುಪೈತೆ ಒಂದು.
ನಾ ಮತ್ತೆ
ಎಲ್ಲಿ ಕಂಟ್ರೋಲ್ ಇಲ್ಲ ಒಂದು.
ನೀವು ಮತ್ತೆ ಹಾಡು ಹೇಳ್ತೀರಿ, ನಾ ಒಟ್ಟು ಹಾಡು ಹೇಳ್ಕೋಗುದಿಲ್ಲ ಎಂತ ಕೇಳು.
ಹಾ
ಎಂತಕ್ಕಂದ್ರೆ ನನ್ನ ಹಾಡು ಬಾಲಿವುಡ್ನ ಕಾಪಿ ಮಾಡ್ತಿರು.
ಏನಂದ ಏನಂತ ಗೊತ್ತು? ಹಾ
ಹೊನ್ನವರ್ದಲ್ಲೇ ನಮ್ ಶೋಭಾ ಅಂತ ಅಂಗಡಿ ಹೋಗಿದೆ.
ಹಾ, ಶೋಭಾ ಆಂಟಿ.
ಹೋಗ್ಬೇಕಾದ್ರೆ ನಾನು ಕೋಳಿ ಪಿಟಿ ಮೆಟ್ಕೊಂಡ್ಬಿಟ್ಟೆ.
ಹಾ,
ಶೋಭಾ ಶೋಭಾ ಹಸಿ ಕೋಳಿ ಪಿಟಿ ಮೆಟ್ಕೊಂಡೆ ಶೋಭಾ ಶೋಭಾ ಅಂದ್ರೆ ಅವ್ರು ಬಾಲಿವುಡ್ನವರು ತೋಬಾ ತೋಬಾ ಹಸಿನ ತರ ತೋಬಾ ಹಾಡೆ ಮಾಡ್ಬೇಕಾಗ್ಬಿಟ್ರು.
ನಿಂದ ಬರಬರಿ, ಅವ್ರೇನ್ ಮಾಡ್ರಲ್ಲ ಅದೆಲ್ಲ ತಪ್ಪು. ನಿಂದ ಬರಬರಿ ನೋಡು.
ನಂದು ಯಾವಾಗೂ ಬರೋಬರಿನೇ.
ತಡಿ, ತ್ರಾಸ ಆತ ಯಾರಿಗಾತ? ಮಾಸ್ತರ್ ನಿನಗಾತನ ತ್ರಾಸ ಆತಂದಲ್ಲೋ?
ಅರೆ ಎಲ್ಲರಿಗೂ ಹಂಗೆ ನೀನ್ ನೋಡಿ ಬಂದ ಭಯಂಕರ ಎಲ್ಲರಿಗೂ ತ್ರಾಸ ಆಗ್ತಿತ್ತು, ನಂಗೊಂದು ತ್ರಾಸ ಆಗ್ತಿತ್ತು,
ನಿನಗ ನಾ ಯಾವಾಗ ಬಂದಿನ ಯಾವಾಗ ತ್ರಾಸ ಆಗಿತ್ತ ನನಗೆ ಗೊತ್ತಾಗೈತಿ.
ಗೊತ್ತಾಗಿದಿಲ್ಲ.
ಬರ್ರಿ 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 ಬರ್ರಿ, ಅಣ್ಣರ ತಮ್ಮರ ಅಕ್ಕರ, ಯಾರಿಗ್ ಬೇಕು ಕೋಳಿ ಬೇಕಂದ್ರೆ ಕೋಳಿ ಬರ್ರಿ, ಪ್ರಾಯದ ಹುಡುಗರು. ಯಾರಿಗ್ ಬೇಕು ಕೋಳಿ? ಹಾ, ನಿನಗ ಇಲ್ಲ ಬಾಯಿ ಕೊಡ್ತೀನಿ.
ಏ ಎಂತ ಅಲ್ಲೆಂತ ಮಾತಾಡ್ತಿ, ಇಲ್ಲಿ ಮಾತಾಡೆ.
ಹಾ, ಏ ಹೇಳ.
ಎಂತ ತಿಂದೆ?
ಕೋಳಿ.
ಯಾರು ತಿನ್ನುದು? ಪ್ರಾಯದವ್ರು ತಿನ್ನುದು, ನಾವು ತಿಂಬುದಲ್ಲ.
ಅಯ್ಯ, ಏನ
ಯಾರು ತಿನ್ನುದು?
ಮನುಷ್ಯರು ತಿನ್ನೋದು?
ಹಾ, ಮನುಷ್ಯರು ಎಲ್ಲ ತಿಂತರು.
ಹಾ, ನಿನಗ ಬೇಕನ?
ನಂಗೆ ಬೇಕು, ಪುಕ್ಕಟ್ ಕೊಟ್ರೆ ಅಡ್ಡೆ ಬೇಕು ನಂಗೆ.
ಬೊಕ್ಕಟ ಇಲ್ಲ, ಕೊಡವಾಕ ದುಡ್ಡು ದುಡ್ಡು.
ದುಡ್ಡು ಕೊಟ್ರೆ ಈಗಿನ ಕಾಲ ಎಲ್ಲವೂ ಸಿಗ್ತಿದ್ದು ಇದಕ್ಕೆ ನೋಡಿ.
ಹಾ, ಪುಕ್ಷಟ ಸಿಗೋದಲ್ಲ. ಒಂದು ಸಲ ನೀವು ನನ್ನ ಕೋಳಿ ತಗೊಂಡು ಹೋಗಿ ನಮ್ಮ ಮನೆಯಾಗ ಮಸ್ತರ ಸಾಂಬಾರು ಮಾಡ್ರಿ, ನಿಮ್ಮ ಮೈಯಾಗಿರೋ ಗಾಯ ಎಲ್ಲ ವಾಸಿ ಆಗುತ್ತೆ.
ಕರೆ ನಂಗೊಂದು ಕುರಾದ್ ಗಾಯ ಮಾಡ್ಲಾಗಿತ್ತು.
ಅಂದ್ರ ನೀ ಇನ್ನ ಹೀಟಿಗೆ ಬಂದಿಲ್ಲ ಬಿಡು.
ಹೀಟಿಗೆ ಬಂದು ಗೇಟ್ ಹಾರ್ದ ಹೆಚ್ಚಾಗಿ ಹೋಗಿದ್ದಾನೆ.
ನಿಂದ ನನಗೆ ಯಾಕ ಡೌಟ್ ಐತಿ ಮಾಮ, ಇನ್ನ ಹೀಟಿ ಬಂದಿಲ್ಲ ಇವ.
ನಿಮ್ ಭಯಂಕರ ಹೀಟ್ ಬೇಕಾಗ್ತದೆ, ನಿಮ್ಗೆ ಇಟ್ಟರೆ ಸಿಮೆಂಟ್ ಬರ್ಬೇಕು.
ಒಂದ್ ಕೆಲಸ ಮಾಡು, ಒಂದ್ ಹುಡುಗಿನ ಲವ್ ಮಾಡು, ಲವ್ ಮಾಡಿ ಮದುವೆಯಾಗು. ಹುಡುಗಿಯರಿಗೆ ಏನು ಕಡಿಮೆ ಐತಿ?
ಈಗಿನ ಕಾಲದಲ್ಲಿ ಹುಡುಗರು ಲವ್ ಮಾಡೋದು ಈ ಸರ್ಕಾರ ಸುರ್ಗೆಕಾಯಿ ಅಂತ ಮಕ್ಕಳಿಗೆಲ್ಲ ಆನ್ಲೈನ್ ಕ್ಲಾಸ್ ಮಕ್ಕಳಿಗೆಲ್ಲ ಮೊಬೈಲ್ ತಕ ನೋಡುದಿಲ್ಲ.
ಹ್ಮ್
ಖಾಲಿ ಮೆಟ್ಟಲಾದ್ರೂ ನೆಟ್ಟಕ ತಿಕ್ಕುದೇ ಅವರು. ನಾನು ಕೆಳಗೆ ಇಷ್ಟು ಸಣ್ಣ ಮಕ್ಕಳೆಲ್ಲ ತಿಕ್ಕುದೇ ಅಂಥವ್ರೆಲ್ಲ ನಮ್ ಬಿಡ್ತಿರು.
ಸಮಾಧಾನ ಸಮಾಧಾನ. ನೀವೇ ಹುಡುಗರನ್ನ ಕಡಿಮೆ ಇದ್ದೀರೇನು? ಸಿಗರೆಟ್ ಸೇತೀರಿ, ಎಣ್ಣೆ ಹೊಡಿತೀರಿ, ಗಾಂಜಾ ಸೇತೀರಿ, ಇಷ್ಟೆಲ್ಲಾ ಚಟ ಇಟ್ಕೊಂಡು ಮತ್ ನಮ್ಮನ್ನ ಸಾಚಿ ಹಾಕಿರೇನು? ನೀವೇನ ಕಡಿಮೆ ಏನ?
ಇದಕ್ಕೇನು ಹೇಳು ಸಾವಿರಕ್ಕೆ ಮರಿಯಾ?
ನಿಂದ ಹೊಯ್ಕೊಯ್ಯ.
ನೀನ್ ತೊಯ್ಕೊಳ್ಳೋದಿಲ್ಲ, ನಾವು ಗಂಡು ಮಕ್ಕಳು ಹಂಗಿರೋಕೊಂಡ್ರೆ ನಿಮ್ ಕಿಮ್ಮತ್ತು.
ಎದಕ್ಕೆ ಮತ್ತೆ?
ಏನಕ್ಕೆ ಅದಕ್ಕೆ ಕಿಮ್ಮತ್ತಂದ್ರೆ ನಾವೇನು ಹುಡುಗರಂದ್ರೆ ಏನು?
ಏನ್ ಹುಡುಗರು ಅಂದ್ರೆ ಏನ್? ಹುಡುಗರು ಅಂದ್ರೆ ಆಂಟಿ ಲವರ್.
ಈಗ ನೀ ಸದ್ಯ ನೀ ಆಂಟಿ ಆಂಟಿಲ್ಲ ಅವರೇ ಎಲ್ಲರೂ.
ನಿಮ್ಮ ಮಾರಾಗ ಯಾವ ಚಂದನ ಹುಡುಗಿ ಸಿಗ್ಬೇಕು, ನಿಮ್ಮ ಸಿಗೋದು ಆಂಟಿನೇ. ಆಂಟಿ ಬೆನ್ ಹತ್ತದ ನೀವು ಹೋಗ್ಬಿಡ.
ಆದ್ರೆ ನೀನು ಹುಡುಗಿ ಬಗ್ಗೆ ಹೇಳ್ತಿರೋ ನಂಗೆ ಇಷ್ಟ ಆಗಲ್ಲ. ಹುಡುಗರಂದ್ರೆ ಏನು? ಮುಂದೆ ಬರ್ಬೇಡ, ತಾಕ್ಷ ಸತ್ತಿದ್ದೇನೆ.
ಯಾಕಂದ್ರೆ ಕಣ್ಣಿಗೆ ಏನ್ ದೇವ್ ಕಣ್ಣ ಕಾಣಕತ್ತೆ ನಾನು? ಏನ್ ಕಾಣಕತ್ತೀನಿ?
ಅದಕ್ಕೆ ಚಸ್ಮಾ ಬತ್ತಿ
ನಿನ್ನ ಜೊತೆ ನಾ ಎಲ್ಲ ಮಾತಾಡ್ಕೊಂತ ನಿಂತ್ರ ನಮ್ಮಪ್ಪ ಬಂದು ನನ್ನ ಬೈತಾರ, ನಾ ಹೋಗ್ತೀನಿ ಮನೆಗೆ.
ಹೋಗ್ ಸಾಹೇಬ
ಹೌದು, ಅಲ್ಲ ಮರ್ತಿದ್ದೆ, ನಿನ್ ಹೆಸರೇನು?
ವಸಂತ. ವಸಂತ.
ಚಂದಾಗಿ ಹೆಸರು ಹಾಗೆ
ನಿನ್ನ ಹೆಸರೇನು?
ಅರ್ಥ ಆಗೋಂಗ್ ಹೇಳು. ನಿನ್ನ ಹೆಸರೇನು?
ವಸಂತ.
ಹಿಂಗೆ ಬರ್ಬೇಕು ಬರ್ಸಿಲ್ಲ, ಅದ ಬಿಟ್ಟು ಎಲ್ಲರ ನಮಗೆಲ್ಲ ಅರ್ಥ ಆಗ್ಬೇಕು.
ನಂಗೆ ಸ್ವಲ್ಪ ಅಶಕ್ತಿಯಾಗಿದೆ.
ಮೊದ್ಲ ನಾವು ಉತ್ತರ ಕರ್ನಾಟಕದ ಮಂದಿ, ನಾವು ನಮಗೆಲ್ಲ ಬಿರುಸಿರ್ಬೇಕು, ಪಾಳಿದ್ರೆ ಆಗುದಿಲ್ಲ ನಮಗ. ನನ್ನ ಹೆಸರ? ನನ್ನ ಹೆಸರು ಪುಗ್ಗ ಅಂತ ನೋಡಿವ. ಬಾ, ಹಂದಿ ಮಾರಕ್ಕೆ ಬಾಣ, ಹಂದಿ ಮಾರಕ್ಕೆ ಪುಗ್ಗ ಹಿಡಕಲ್ಲ.
ಹಾ, ಹೇಳಿ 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 ಹೇಳಿ.
ನನ್ನ ಹೆಸರು ಜ್ಯೋತಿ ಅಂತ.
ಜ್ಯೋತಿ ಕಡೆಗೆ ಬತ್ತಿ.
ಏನ ಏನಂದೆ?
ಆ ಜ್ಯೋತಿ ಮಸ್ತ್ ಐತಿ ಅಂದೆ.
ಹೆಂಗಣ್ಣ ಹೆಸರು ಬಾರಿ ಐತಿಲ್ಲ? ಅಲ್ಲ, ನಿಮಗ ಹೆಂಗಸರ ಹತ್ರ ವ್ಯಾಪಾರ ಮಾಡಿದ್ರೆ ನಡೆಯಂಗಿಲ್ಲ?
ಹೆಂಗಸರು ಕೂಡ ವ್ಯಾಪಾರ ಮಾಡು ನಿಮ್ಮನಿದು. ಅವ್ರು 200 ರೂಪಾಯಿ ಅಂದ್ರೆ ಅಕ್ಕ ಇಲ್ಲಿ ಬಾ ಅಂತೀರು. ಅವ್ರು ಬಂದ್ರೆ ಮತ್ತೆ ಏನು ಆಯ್ತು ಬಂದು ನಾವು 70 ರೂಪಾಯಿ ಮಾಡ್ಕೊಟ್ಟಿದ್ನಲ್ಲ. ಆಟ ಯಾರು ಬಂದ್ರೆ ನಮ್ಮಪ್ಪ.
ಫಸ್ಟ್ ಅಂಡ್ ಲಾಸ್ಟ್. ಹೌದನ? ಮತ್ ನಂದು ಇನ್ನೂ ಮದ್ವೆ ಆಗಿಲ್ಲ, ನಿಮ್ದು ಆಗೈತನ ಮದ್ವೆ?
ನಿಮ್ದು ಇನ್ನೂ ಮದುವೆ ಆಗಲಿಲ್ಲ?
ಇನ್ನ ಮದ್ವೆನೇ ಇಲ್ಲ.
ಮಕ್ಕಳೆಷ್ಟು?
ಯಾವ್ದೇ ನಂದಿನ್ನೂ ಮದ್ವೆನೇ ಆಗಿಲ್ಲ, ಮಕ್ಕಳೆಲ್ಲ ಬರ್ಬೇಕು.
ಹಾಡು ಕೇಳಲ್ಲ.
ಏನಂತ?
ಮೊದಲು ಮಕ್ಕಳಾಗಬೇಕು, ಆಮೇಲೆ ಮದುವೆ ಆಗ್ಬೇಕು.
ಸಾಕ್ ಬಿಟ್ರೆ ಮೊದಲ ಮಕ್ಕಳು ಕೊಟ್ಟೆ ಆಮೇಲೆ ಮದ್ವೆ ಮಾಡ್ಕೊಳ. ಅಲ್ಲ, ನಮ್ಮಪ್ಪಗ ನಾವು ಒಬ್ಬಕ್ಕಿನ ಮಗಳು, ನಾವು ಒಬ್ಬಕ್ಕಿ ಮಗಳು ಅಂತೇಳಿ ನಮ್ಮಪ್ಪನನ್ನ ಬಹಳ ಚಂದ ಬೆಳೆಸ್ಯಾನ.
ನಿಮ್ಮಪ್ಪ ಚಂದ ಬೆಳೆಸಿ, ನಮ್ಮಪ್ಪಗ ನಮ್ಗೆ ಹೇಳ್ತೀನಿ ಬೆಳ್ಸಾನ.
ಯಾಮ ಗೊತ್ತ ನಿಮ್ಮ ಅಪ್ಪನ ಏನ್ ತಿಳಿಸಾನ ನನಗೇನು ಗೊತ್ತ? ನಂದೇನೋ ಮದುವೆನಾಗಿಲ್ಲ, ನಮ್ಮಪ್ಪನ ಒಬ್ಬಕಿನ ಮಗಳು.
ಒಬ್ಳಕ್ಕೆ ಹಾಕೋಕೆ ಚಲೋ ಆಯ್ತು.
ಹಾ, ಯಾಕ ಅಕ್ಕರ ತಂಗಿದ್ವಿ ರಚನೆ ಮಾಡ್ಕೋತಿದ್ದೇನು?
ಹಾಕೊಡ್ತಂಗೆ ಯಾಕೆ ಮಾಡ್ಲಿ? ನೀ ಹೆಣ್ಣಲ್ಲ, ನಾನು ನಿಂಗೆ ಹಾಕಿದ್ದೆ.
ನಾನ್ ನೀನ್ ಲವ್ ಮಾಡ್ಬೇಕನ?
ಮಾಡುದಿಲ್ಲ.
ಲೈಕ್ ಆಗಿಲ್ಲ ಮಾಮ ನನಗ, ಎಲ್ಲ ಮಾಡ್ಬೇಕ ಲವ್? ಆತ್ ಬಿಡು, ನಾನ್ ನಿನ್ ಲವ್ ಮಾಡ್ತೀನಿ ಕರೆ, ಮತ್ತ ಅಲ್ಲಿ ಮುಗುಲಾಗೈತಿಲ್ಲ ಚುಕ್ಕಿ, ಅವ್ನಿ ನಂಗೆ ತಂದ್ ಕೊಡ್ಬೇಕಾ ಮತ್ತೆ?
ಚುಕ್ಕಿ ತಂದು ಕೊಡ್ಬೇಕು.
ಹಾ,
ಹಾ, ಆ ಚುಕ್ಕಿ ತರ್ಬೇಕಂದ್ರೆ ನಾನು ರಾಕೆಟ್ ತಂದು ಕೊಡ್ಬೇಕಾಯ್ತು.
ಅಲ್ಲಿ ಸ್ಕೂಲ್ ಒಬ್ರಾಗ ತಗೊಂಡು ಮಾಮ ಅವನ ಹತ್ರ ಸ್ಕೂಲ್ ಇಸ್ಕೊಂಡ್ ತಗೊಂಡ್ ಬಾ ಹೋಗಿ. ಹಾ, ತಂದು ಕೊಡ್ತಿ ಚುಕ್ಕಿ ಚಂದ್ರಮಣ್ಣ?
ರಾಕೆಟ್ ತಂದು ಕೊಡ್ತೀವಿ, ಚುಕ್ಕಿ ತಂದು ನಾನು ಧೂಮ್ಕೇತು ತಂದು ಕೊಡ್ತಿ.
ಬೇಡ, ಅಂತ ದೊಡ್ಡ ಸಾಹಸ ಬೇಡ, ಬರೀ ಚುಕ್ಕಿ ಚಂದ್ರಮಣ್ಣ ಅಟ್ಟ ನೀ ನಂಗೆ ತಂದು ಕೊಡು ಸಾಕು.
I am ready, ತಂದು ಕೊಡುವ.
ನಾನು ರೆಡಿ ಲವ್ ಮಾಡಕ.
ನೀನು ರೆಡಿ? ಹಂಗ ತಡೋದ್ ಮಾಡೋದು ಬೇಡ.
ಹಾ, ಏನು ಹೆಂಗಾರ ಅಣ್ಣ ಹಂಗ ಓಡಿ ಓಡಿ ಅಂದ್ರೆ ಏನ್ ತಿಳ್ಕೊಬೇಕು?
ಕೊಡಿ. ಡ್ಯಾನ್ಸ್ ಮರೈತಿ.